Hi friends, welcome back to the channel. ಬೇಸಿಗೆ ರಜೆಗೆ ಚಿಕ್ಕಮ್ಮನ ಮನೆಗೆ ಹೋದಾಗ ಪಕ್ಕದ ಮನೆ ಆಂಟಿ ರಾತ್ರಿ ಕತ್ತರಿನಲ್ಲಿ ಗಂಡ ಎಂದು ತಿಳಿದು ನನ್ನ ಜೊತೆ ಆಟವಾಡಿದರು. ಅಂದಿನಿಂದ ಪ್ರತಿದಿನ ಬೆಳಕಲ್ಲಿ ಅವರ ಜೊತೆ ಆಟ ಹಾಡುತ್ತಾ ಸಖತ್ ಎಂಜಾಯ್ ಮಾಡಿದೆ. ಕತೆ ತುಂಬಾ ಇಂಟರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ಕೇಳಿ.
ಭಾರತದ ಪ್ರಮುಖ ಜ್ಯೋತಿಷ್ಯರು ಪಂಡಿತ್ ಶ್ರೀ ಸಹದೇವ್ ಭಟ್ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ ಇನ್ನಿತರೆ ಯಾವುದೇ ಗುಪ್ತ ಸಮಸ್ಯೆಯಾಗಿರಲಿ ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿ ಕೊಡಲಾಗುತ್ತದೆ. ಬೆಂಗಾಳಿ ಅಗೋರಿ ನಾಗಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ಸಹದೇವ್ ಭಟ್ ಅವರಿಗೆ ಈಗಲೇ ಕರೆ ಮಾಡಿ 9008899112.
ಬೆಳಗಾವಿಯಲ್ಲಿ ವಾಸಿಸುತ್ತಿದ್ದ Anil ಖಾಸಗಿ ಕಂಪನಿಯಲ್ಲಿ ಗ್ರಾಫಿಕ್ ಡಿಸೈನರ್ ಆಗಿ ಕೆಲಸ ಮಾಡುತ್ತಿದ್ದ. ಇವನು ಕೆಲವು ವರ್ಷಗಳ ಹಿಂದೆ ಊರಿಗೆ ಹೋದಾಗ ಅಲ್ಲಿ ನಡೆದ ಒಂದು ಘಟನೆ ಬಗ್ಗೆ ನಿಮಗೆ ಹೇಳ್ತೀನಿ. ಹುಟ್ಟಿನಿಂದ ಸಿಟಿಯಲ್ಲೇ ಬೆಳೆದ ನಾನು ಪರೀಕ್ಷೆ ಮುಗಿಸಿ ಫಲಿತಾಂಶಕ್ಕಾಗಿ ಕಾಯುತ್ತಿದ್ದೆ. ಹೀಗೆ ರಜೆ ಇದ್ದಾಗ ಒಂದಿಷ್ಟು ದಿನ ಅಂತ ಊರಿಗೆ ಹೋಗೋಕೆ ಅಂತ ತೀರ್ಮಾನ ಮಾಡಿ ಮನೆಯಲ್ಲಿ ಹೇಳಿದಾಗ ಸರಿ ಹೋಗು ಅಂತ ಹೇಳಿದರು. ಅದರಂತೆ ನಾನು ಸಿಟಿಯಿಂದ ಹಳ್ಳಿಗೆ ನನ್ನ ಚಿಕ್ಕಮ್ಮನ ಮನೆಗೆ ಬಂದಾಗ ಎಲ್ಲರೂ ನನ್ನನ್ನು ಬರಮಾಡಿಕೊಂಡು ಚೆನ್ನಾಗಿ ಉಪಚಾರ ಮಾಡಿದರು. ಇನ್ನು ಆ ಊರಿನಲ್ಲಿ ಸುತ್ತಾಡಿ ಮನೆಯಲ್ಲಿದ್ದ ಬಳಿಕ ನನಗೆ ಕೆಲವು ದಿನಗಳ ನಂತರ ಬೇಜಾರಾಗತೊಡಗಿತು. ಒಂದು ದಿನ ಹೀಗೆ ಹೊರಗೆ ಕೂತಾಗ ಪಕ್ಕದ ಮನೆಯ ಭಾಗ್ಯ ಅವರು ನನ್ನ ಮಾತು ನಡೆಸಿದರು. ಅವರು ನನಗೆ ಮೊದಲಿನಿಂದಲೂ ಪರಿಚಯ ಇದ್ದರು. ಆಗ ಅವರನ್ನು ನೋಡಿ ಚೆನ್ನಾಗಿದ್ದೀರಾ ಎಂದಾಗ ಅವರು, ಅಯ್ಯೋ ನೀನು ಯಾವಾಗ ಬಂದಿಯೋ ಎಂದರು. ಆಗ ನಾನು 4 ದಿನ ಆಯ್ತು, ನಾನು ಊರಿಗೆ ಬಂದಾಗ ನೀವು ಊರಲ್ಲಿ ಇದ್ದಿರಲಿಲ್ಲ, ನಾನು ಚೆನ್ನಾಗಿದ್ದೀನಿ ಅಂತ ಹೇಳಿದೆ. ಆಮೇಲೆ ಅವರು, ಏನೋ ಇಷ್ಟು ಬೆಳೆದು ಬಿಟ್ಟಿದ್ದೀಯಾ, ಗುರುತೇ ಸಿಗ್ತಿಲ್ಲ, ಇವಾಗ ಏನು ಮಾಡ್ತಾ ಇದ್ದೀಯಾ ಎಂದರು. ನಾನು ಪರೀಕ್ಷೆ ಮುಗಿಸಿದ್ದೇನೆ, ಇವಾಗ ರಜೆ ಇದೆ ಎಂದು ಹೇಳಿದೆ. ಆಗ ಅವರು, ಸರಿ ಬಿಡು, ಇವಾಗ ಹೇಗಿದ್ದರೂ ರಜೆ ಇದೆ, ಇಲ್ಲೇ ಇರುವೆ ಎಂದು ಹೇಳಿ ಹೋದರು. ನಾನು ಅವರನ್ನು ನೋಡ್ತಾ ಇದ್ದಾಗ ಅವರು ರಂಗೋಲಿ ಹಾಕ್ತಾ ಇದ್ದರು. ಅವರು ಕೂತಿದ್ದನ್ನು ನೋಡಿ ನನಗೆ ಬೆಳ್ಳಂಬೆಳಿಗ್ಗೆ ಯಾಕೋ ಒಂಥರ ಎನಿಸಿತು. ಕೂಡಲೇ ನಾವು ಶೌಚಕ್ಕೆ ಅಂತ ಹೊರಗೆ ಹೋಗಿ ಅಲ್ಲಿಯೇ ಸಮಾಧಾನಪಟ್ಟು ವಾಪಸ್ ಬಂದೆ. ಇನ್ನು ಅವರು ನನಗೆ ಮೊದಲಿನಿಂದಲೂ ಗೊತ್ತಿದ್ದರು. ನನ್ನ ಎತ್ತರ ಕಡಿಮೆ ಇದ್ದರೂ ಸಹ ನನ್ನ ಬುದ್ಧಿ ಮಾತ್ರ ಬೆಳೆದಿತ್ತು. ಚಿಕ್ಕವನಿದ್ದಾಗ ಎಷ್ಟೋ ಸಲ ಅವರ ಮನೆಯಲ್ಲಿ ಇರುವ ರೂಢಿಯೂ ಇತ್ತು. ಆಮೇಲೆ ನಾನು ಒಳಗೆ ನಮ್ಮ ಮನೆಗೆ ಬಂದು ಸುಮ್ಮನೆ ಅವತ್ತು ಮನೆಯಲ್ಲಿ ಮಾಡಿದ್ದ ಅಡುಗೆ ತಿಂದು ಮತ್ತೆ ಊರು ಸುತ್ತಾಡೋಕೆ ಹೊರಟಿದ್ದೆ. ಅವರು ಹೊರಗೆ ಕೂತಿದ್ದರು. ಆಗ ನಾನು, ಹೌದು ಎಲ್ಲಿ ಹೋಗಿದ್ರಿ, ಕಾಣಿಸಿಲ್ಲ ಎಂದಾಗ ಅವರು, ಏನಿಲ್ಲ ಕಣೋ, ಸುಮ್ಮನೆ ಊರಿಗೆ ಅಂತ ಹೋಗಿದ್ದೆ ಎಂದರು. ಆಗ ನಾನು, ಅಂಕಲ್ ಹೊರಗೆ ಬರ್ತಾರಾ ಇಲ್ಲ ಎಂದಾಗ ಅವರು, ಇದ್ದಾರೆ, ಇವಾಗ ಹೊಲಕ್ಕೆ ಹೋಗಿದ್ದಾರೆ, ಹೊಲದಲ್ಲಿ ರಾಶಿ ಮಾಡ್ತಾ ಇದ್ದೀವಿ, ಅದಕ್ಕೆ ಬೇಗ ಹೋಗಿದ್ದಾರೆ ಅಂತ ಹೇಳಿದರು. ಹೀಗೆ ಅವತ್ತು ಅವರ ಜೊತೆಗೆ ಮಾತಾಡಿ ಎಂದಿನಂತೆ ಸುಮ್ಮನೆ ಅಲ್ಲಿಂದ ಹೊರಟೆ. ಹೀಗೆ 15 ದಿನಗಳು ಕಳೆದ ಬಳಿಕ ಒಂದು ಕೆಟ್ಟ ಸುದ್ದಿ ಬಂತು. ಅದೇನು ಎಂದರೆ ನಮ್ಮ ದೂರದ ಸಂಬಂಧಿ ಹೋಗ್ಬಿಟ್ಟಿದ್ದರು. ಅದಕ್ಕೆ ಚಿಕ್ಕಮ್ಮ ಮತ್ತೆ ಚಿಕ್ಕಪ್ಪ ಹೋಗೋಕೆ ರೆಡಿಯಾಗಿದ್ದರು. ಊರಿನಿಂದ ಆ ಕಡೆಗೆ ನನ್ನ ಪಾಲಕರು ಕೂಡ ಬರ್ತಾ ಇದ್ದರು. ಈ ನಡುವೆ ನಾನು ಅಲ್ಲಿಗೆ ಬರ್ತೀನಿ, ಅಲ್ಲಿಂದ ನೇರವಾಗಿ ವಾಪಸ್ ಊರಿಗೆ ಹೋಗ್ತೀನಿ ಎಂದಾಗ, ಬೇಡ, ನಿನಗೆ ಇದೆಲ್ಲ ಹೊಸತು, ಅಲ್ಲಿ ನೀನು ಬರೋ ಹಾಗಿಲ್ಲ, ನಿನ್ನ ಕರೆದುಕೊಂಡು ಹೋದರೆ ನಿನ್ನ ಪಾಲಕರು ನಮಗೆ ಬೈತಾರೆ, ಇಲ್ಲೇ ಇರುವೆ ಎಂದಾಗ ನಾನು ಸರಿಯೇ ಅಂತ ಹೇಳಿದೆ. ಇನ್ನು ಇವರು ಹೋಗುವಾಗ ಪಕ್ಕದ ಮನೆಯವರಿಗೆ ಎಲ್ಲ ವಿಷಯ ಹೇಳಿದಾಗ ಅವರು ನನ್ನನ್ನು ಅವರ ಮನೆಯಲ್ಲಿ ಉಳಿದುಕೊಳ್ಳುವಂತೆ ಹೇಳಿದರು. ನಾನು ಸರಿಯೇ ಅಂತ ತಲೆಯಾಡಿಸಿ ನೇರವಾಗಿ ನನ್ನ ಬ್ಯಾಗ್ ತಗೊಂಡು ಅವರ ಮನೆಗೆ ಹೋದೆ. ನಿಜ ಹೇಳಬೇಕೆಂದರೆ ಮೊದಲೇ ಅವರ ಮನೆ ಚಿಕ್ಕದು. ಅವರ ಮನೆಯಲ್ಲಿ ಯಾವುದೇ ಕೋಣೆ ಇರಲಿಲ್ಲ, ರೈಲು ಹೋಗಿ ತರ ಮನೆ ಇತ್ತು. 3 ದಿನ ಹೇಗೋ ಕಳೆದರೆ ಆಯ್ತು ಎಂದು ಸುಮ್ಮನೆ ನಿದ್ದೆ. ಮೊದಲನೇ ದಿನ ಎದ್ದು ಎಂದಿನಂತೆ ನಿತ್ಯ ಕರ್ಮ ಮುಗಿಸಿ ಹೊಟ್ಟೆಗೆ ಸ್ವಲ್ಪ ಹಾಕೊಂಡು ನೇರವಾಗಿ ಊರು ಸುತ್ತಾಡೋಕೆ ಹೋಗಿ ಸಾಯಂಕಾಲಕ್ಕೆ ಮನೆಗೆ ಬಂದೆ. ಮನೆಗೆ ಬಂದಾಗ ಅಂಕಲ್ ಇದ್ದರು. ಅವರ ಜೊತೆಗೆ ಮಾತಾಡಿದೆ. ಆಮೇಲೆ ನಾನು ತಿಂದು ರೆಸ್ಟ್ ಮಾಡ್ತಾ ಇದ್ದೆ. ಮೊದಲೇ ಚಿಕ್ಕ ಜಾಗ, ಹೊರಗಡೆ ಚಳಿ ಇದ್ದದ್ದರಿಂದ ಹೊರಗೆ ಹೋಗುವಂತೆ ಕೂಡ ಇರಲಿಲ್ಲ. ಆಮೇಲೆ ಎಲ್ಲಾ ಬೆಳಕು ಆರಿಸಿ ರೆಸ್ಟ್ ಮಾಡತೊಡಗಿದೆ. 1-2 ಗಂಟೆ ನಂತರ ಚಳಿಯಿಂದ ಎಚ್ಚರವಾದಾಗ ಏನೋ ಶಬ್ದ ಕೇಳಿಸ್ತಾ ಇತ್ತು. ಮೊದಲೇ ಎಲ್ಲದರ ಬಗ್ಗೆ ಗೊತ್ತಿದ್ದ ನನಗೆ ಅದು ಏನೆಂದು ಅರ್ಥ ಮಾಡಿಕೊಳ್ಳಲು ಸಮಯ ಬೇಕಾಗಿರಲಿಲ್ಲ. ಹೀಗೆ 2 ದಿನ ಈ ಘಟನೆ ನಡೆಯುತ್ತಲೇ ಇತ್ತು. ಆದರೆ ಈ ಎಲ್ಲಾ ಘಟನೆಯಿಂದಾಗಿ ಯಾಕೋ ನನಗೆ ಏನು ಮಾಡಬೇಕೆಂದು ಗೊತ್ತಾಗದೆ ಸುಮ್ಮನೆ ಇದ್ದೆ. ನನಗೆ ಆ ಶಬ್ದದ ಬಗ್ಗೆ ಕುತೂಹಲ ಶುರುವಾಗಿ ಹೇಗಾದರೂ ಮಾಡಿ ಒಂದು ಸಲ ಆದರೂ ನೇರವಾಗಿ ನೋಡಬೇಕು ಅನ್ನಿಸಿತು. ಆದರೆ ಏನು ಮಾಡೋದು ಅಂತ ತಿಳಿತಾನೇ ಇರಲಿಲ್ಲ. ಇದಾದ ಮೇಲೆ ನಾನು ಅವರನ್ನು ನೋಡುವ ದೃಷ್ಟಿಯೇ ಬದಲಾಗಿ ಆಗಿತ್ತು. ಅವರು ಮನೆಯಲ್ಲಿ ಕೆಲಸ ಮಾಡುವಾಗ ಅವಕಾಶ ಸಿಕ್ಕಾಗೊಮ್ಮೆ ನಾನು ಆ ಸೌಂದರ್ಯವನ್ನು ಕಂಡು ಖುಷಿ ಪಡುತ್ತಿದ್ದೆ. ಅವರು ಮಾತ್ರ ತಮ್ಮ ಪಾಡಿಗೆ ತಾವು ಕೆಲಸ ಮಾಡುತ್ತಿದ್ದರು. ಇನ್ನು ನಾನು ಹಳ್ಳಿಯಲ್ಲಿ ಇದ್ದದ್ದರಿಂದ ಊರ ಹೊರಗೆ ಹೋಗಿ ಕೈ ಕೆಲಸ ಮಾಡಿ ಬರುತ್ತಿದ್ದೆ. ಅಲ್ಲದೆ ಯಾರಾದರೂ ಇದ್ದಾರಾ ಎಂಬುದನ್ನು ಸುತ್ತಲೂ ನೋಡಿಯೇ ಮುಂದೆ ಕೆಲಸ ಮಾಡಿ ಸಮಾಧಾನ ಪಡುತ್ತಿದ್ದೆ. ಮತ್ತೊಂದೆಡೆ ಊರಿಗೆ ಹೋಗಿದ್ದ ಇವರು ಫೋನ್ ಮಾಡಿ ಎಲ್ಲಾ ಶಾಸ್ತ್ರ ಮುಗಿಸಿ ಬರ್ತೀನಿ, 11 ದಿನ ಆಗುತ್ತೆ ಎಂದಾಗ ನನಗೆ ಬೇಜಾರಿನ ಜೊತೆಗೆ ಸಂತೋಷವೂ ಆಗಿತ್ತು. ಯಾಕಂದರೆ ಇಲ್ಲಿ ಇರೋಕೆ ಇನ್ನೂ ಅವಕಾಶ ಇದೆ. ಸರಿ, ಒಳ್ಳೆಯದೇ ಆಯ್ತು ಎಂದುಕೊಂಡೆ. ಇನ್ನು ನಾನು ಊರಿನ ಹುಡುಗರ ಜೊತೆಗೆ ಕ್ರಿಕೆಟ್, ವಾಲಿಬಾಲ್ ಹೀಗೆ ಎಲ್ಲವನ್ನೂ ಆಡುತ್ತಿದ್ದೆ.
ಜೊತೆಗೆ ಅವರ ಜೊತೆಗೆ ಸುತ್ತಾಡೋಕೆ ಮತ್ತು ಈಜಾಡೋಕೆ ಅಂತ ಕೆರೆಗೆ ಹೋಗುವುದು ಎಲ್ಲ ಮಾಡುತ್ತಿದ್ದೆ. ನಮ್ಮ ಮನೆಯಲ್ಲಿ ಆಗಿದ್ರೆ ಹೋಗಬೇಡ ಅಂತ ಹೇಳ್ತಿದ್ರು. ಇವಾಗ ಇವರ ಮನೆಯಲ್ಲಿ ಇದ್ದೆ ಅಲ್ವಾ, ಹಾಗಾಗಿ ತುಸು ಜಾಸ್ತಿ ಸ್ವತಂತ್ರ ಇತ್ತು. ಹಾಗಾಗಿ ನಾನು ಮತ್ತೊಬ್ಬರ ಹೊಲಕ್ಕೆ ಹೋಗುವುದು, ಕದ್ದು ತಿನ್ನುವುದು, ಎಳೆನೀರು ಕುಡಿಯುವುದು ಹೀಗೆ ನಡೆಯುತ್ತಲೇ ಇತ್ತು. ಇದಕ್ಕೆ ಗೆಳೆಯರು ಕೂಡ ಸಾಥ್ ನೀಡಿದರು. ಆದರೆ ನಮ್ಮ ಅದೃಷ್ಟ ಎಂದರೆ ಮನೆಯಲ್ಲಿ ಯಾರೂ ಈ ಬಗ್ಗೆ ದೂರಿರಲಿಲ್ಲ. ಒಂದು ದಿನ ನಾನು ಸುತ್ತಾಡಿ ಮನೆಗೆ ಬಂದು ಊಟ ಮಾಡಿ ರೆಸ್ಟ್ ಮಾಡಿದೆ. ಅವತ್ತು ಕರೆಂಟ್ ಹೋಗಿದ್ದರಿಂದ ನನ್ನ ಜಾಗದಲ್ಲಿ ಅಂಕಲ್ ಅವರ ಜಾಗದಲ್ಲಿ ರೆಸ್ಟ್ ಮಾಡಿದೆವು. ಇನ್ನು ಇವರು ಅವತ್ತು ಮನೆ ಕೆಲಸ ಮುಗಿಸಿ ಪಾತ್ರೆ ತೊಳೆದು ಅವರು ಕಂದೀಲು ಹಚ್ಚದೆ ತಮ್ಮ ಜಾಗದಲ್ಲಿ ರೆಸ್ಟ್ ಮಾಡಿದ್ರು. ಸುಮಾರು ಒಂದೆರಡು ಗಂಟೆ ಬಿಟ್ಟು ನಾನು ಅಂಕಲ್ಗೆ ನನಗೆ ಯಾಕೆ ಯಾಕೋ ಕಣ್ಣು ಮುಚ್ಚುತ್ತಾ ಇಲ್ಲ, ನೀವು ನಿಮ್ಮ ಜಾಗಕ್ಕೆ ಹೋಗಿ ಎಂದಾಗ ಅವರು ಏನಪ್ಪಾ ನಿನ್ನ ತೊಂದರೆ ಅಂತ ಮತ್ತೆ ಜಾಗ ಬದಲಿಸಿಕೊಂಡೆವು. ಹೀಗೆ ಮತ್ತೆ ಒಂದು ಗಂಟೆ ಬಳಿಕ ಯಾರೋ ಮೇಲೆ ಬಿದ್ದಂತೆ ಎನಿಸಿದಾಗ ನಾನು ಕನಸು ಇರಬಹುದು ಎಂದು ಸುಮ್ಮನಾಗಿದ್ದೆ. ಅಲ್ಲದೆ ಅವತ್ತು ಜಾಸ್ತಿ ಸುತ್ತಾಡಿದ್ದರಿಂದ ಸುಸ್ತು ಬೇರೆಯಾಗಿತ್ತು. ಕಣ್ಣು ಕೂಡ ತೆರೆಯೋಕೆ ಆಗ್ಲಿಲ್ಲ. ಮಾರನೇ ದಿನ ಯಾಕೋ ನನಗೆ ಲೇಟಾಗಿ ಎಚ್ಚರವಾಯಿತು. ಅದಾಗಲೇ ಅಂಕಲ್ ಕೆಲಸಕ್ಕೆ ಹೋಗಿದ್ದರು. ಇವರು ಯಾಕೋ ನನ್ನ ಜೊತೆಗೆ ಸರಿಯಾಗಿ ಮಾತಾಡಲಿಲ್ಲ ಅಲ್ವಾ. ನಾನು ನಿತ್ಯಕರ್ಮ ಮುಗಿಸಿ ಟಿಫಿನ್ಗೆ ಕೂತಾಗ ಇವರು ನನ್ನನ್ನು ಒಂಥರ ನೋಡುತ್ತಾ ಊಟಕ್ಕೆ ಕೊಟ್ಟರು. ನನಗೆ ಯಾಕೆ ಅವರು ಹೀಗೆ ನೋಡ್ತಾ ಇದ್ದಾರೆ ಅಂತ ಸ್ವಲ್ಪ ಅನುಮಾನ ಮೂಡಿತು. ಯಾಕಂದರೆ ಏನೇನು ನಡೆದಿದೆ ಎಂಬುದು ಅವರಿಗೆ ಗೊತ್ತಿತ್ತು. ನಾನು ಏನು ಗೊತ್ತಿಲ್ಲದವನಂತೆ ಇದ್ದಾಗ ಅವರು ನನಗೆ ಭಯತೊಡಗಿದರು. ಆಗ ಅವರು, ಯಾಕೋ ನಿನಗೆ ಹೇಳೋಕೆ ಬಾಯಿ ಇಲ್ವಾ, ಸುಮ್ಮನೆ ಯಾಕೆ ಇದ್ದೆ, ನಿನ್ನೆ ಏನೇನು ಆಗಿದೆ ಗೊತ್ತಾ ಎಂದು ಪ್ರಶ್ನೆ ಕೇಳಿದಾಗ ನಾನು ಏನಾಗಿದೆ ಇವಾಗ ಎಂದಿನಂತೆ ಊರು ಸುತ್ತಾಡಿದೆ. ಆದರೆ ಜಾಸ್ತಿ ಹೊತ್ತು ನೀರಿನಲ್ಲಿ ಈಜಾಡೋಕೆ ಹೋಗಿದ್ದರಿಂದ ಸುಸ್ತಾಗಿತ್ತು. ಅದಕ್ಕೆ ತುಸು ಜಾಸ್ತಿ ರೆಸ್ಟ್ ಮಾಡಿದೆ ಆತನು ಹೇಳಿದೆ. ಆಗ ಅವರು ಮತ್ತೆ ನನ್ನ ಒಂಥರ ನೋಡುತ್ತಾ, ಯಾಕೆ ನಿನಗೆ ಏನು ಗೊತ್ತಿಲ್ವಾ, ಯಾಕೆ ಸುಮ್ಮನೆ ನಾಟಕ ಮಾಡ್ತಾ ಇದ್ದೀಯಾ ಎಂದರು. ಆಗ ನಾನು ಅವರನ್ನು ನೋಡುತ್ತಾ ನಕ್ಕು ಸುಮ್ಮನಾದೆ. ಆಮೇಲೆ ನಾನು ನನಗೆ ಎಲ್ಲಾ ಗೊತ್ತಿತ್ತು ಎಂದಾಗ ಅವರು ಮತ್ತೆ ಯಾಕೆ ಬಾಯಿ ಮುಚ್ಚಿಕೊಂಡು ಇದ್ದೆ ಎಂದು ಕೇಳಿದಾಗ ನಾನು ಅದೆಲ್ಲ ಹೋಗಲಿ ಬಿಡಿ, ಚೆನ್ನಾಗಿತ್ತು ಅಲ್ವಾ, ನಿಮಗೆ ಹೇಗೆ ಅನಿಸ್ತು ಎಂದಾಗ ಅವರು ಸಿಟ್ಟಿನಿಂದ ಅದೆಲ್ಲ ನಿನಗೆ ಯಾಕೆ ಬೇಕು, ಅದು ನಿನಗೆ ಬೇಡವಾದ ವಿಷಯ, ಇದನ್ನು ನಿನ್ನ ಮುಂದೆ ನಾನು ಯಾಕೆ ಹೇಳಲಿ ಎಂದರು. ಆಮೇಲೆ ಅವರು ಅದರ ಬಗ್ಗೆ ಇವಾಗ ಮಾತು ಬೇಡ, ನಿನಗೆ ಇನ್ನೊಂದು ವಿಷಯ ಗೊತ್ತಾ ಎಂದು ಕೇಳಿದಾಗ ನಾನು ಏನದು ವಿಷಯ ಅಂತ ಕೇಳಿದೆ. ಅವರು ಏನಿಲ್ಲ, ಸ್ವಲ್ಪ ಹೊತ್ತಿನ ಬಳಿಕ ಯಾಕೋ ನನಗೆ ನನ್ನ ಕರಿಮಣಿ ಮಾಲೀಕ ಅಲ್ಲ ನೀನೇ ಎನ್ನುವುದು ನನಗೆ ಗೊತ್ತಾಗಿತ್ತು ಎಂದು ಹೇಳಿದರು. ನಾನು ಮತ್ಯಾಕೆ ಹೇಳಲಿಲ್ಲ ಎಂದು ಕೇಳಿದೆ. ಆಗ ಅವರು ನಾನೇನಾದರೂ ಮಾತಾಡಿದ್ರೆ ಎಲ್ಲಾ ಕೆಲಸ ಅರ್ಧಕ್ಕೆ ನಿಲ್ತಾ ಇತ್ತು ಅಂತ ಹೇಳಿದರು. ಆಗ ನಾನು ಅದು ಬಿಡಿ, ಸರಿಯಾಗಿ ಏನೂ ನೋಡೋಕೆ ಆಗಿಲ್ಲ, ಇವಾಗ ಮತ್ತೊಮ್ಮೆ ಅವಕಾಶ ಸಿಗುತ್ತಾ? ಇನ್ನುವರೆಗೆ ನಾನು ಒಂದು ಸಲ ನೇರವಾಗಿ ನೋಡಿಲ್ಲ ಅಂತ ಹೇಳಿದಾಗ ಅವರು, ಅದಕ್ಕೆಲ್ಲ ಇವಾಗ ಸಮಯ ಇಲ್ಲ, ಇವಾಗ ಅಡುಗೆ ಕೆಲಸ ಮಾಡ್ತಾ ಇದ್ದೇನೆ ಎಂದು ಹೇಳಿದರು. ನಾನು ಹಾಗೆಲ್ಲ ಮಾಡಬೇಡಿ, ಇದೊಂದು ತೋರಿಸಿಯೇ ಅಂದಾಗ ಅವರು ತೋರಿಸಿದಾಗ ಅಲ್ಲಿಯೇ ಅವತ್ತು ಆ ಕೆಲಸ ನಡೆಯಿತು. ಹೀಗೆ ಒಂದೆರಡು ದಿನ ನಡೆಯಿತು. ಆಮೇಲೆ ಹೀಗೆ ಊರಲ್ಲಿ ಇದ್ದಾಗ ಒಂದು ದಿನ ಪರೀಕ್ಷೆ ಫಲಿತಾಂಶ ಬಂದ ಮೇಲೆ ನಾನು ಊರಿಗೆ ಬಂದೆ. ಹೀಗೆ ಗೊತ್ತಿಲ್ಲದೆ ಅವತ್ತು ಏನೇನೋ ನಡೆದು ಹೋಗಿತ್ತು. ನೋಡಿದ್ರಲ್ಲ ಗೆಳೆಯರೇ, ಏನೋ ಮಾಡಲು ಹೋಗಿ ಹೇಗೆ ಏನೇನೋ ಆಗಿತ್ತು ಅಂತ. ಹಾಗಾಗಿ ಯಾರೂ ಕೂಡ ಈ ರೀತಿ ತಪ್ಪು ದಾರಿಯಲ್ಲಿ ನಡೆಯಬಾರದು. ನಿಜ ಜೀವನದಲ್ಲಿ ನಡೆಯದಂತಹ ಈ ಕಾಲ್ಪನಿಕ ಕತೆಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಬಾರದು. ಈ ಕಾಲ್ಪನಿಕ ಕತೆಗಳನ್ನು ಎಂದಿಗೂ ನಾವು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ನಾವು ನ್ಯಾಯಯುತವಾಗಿ ಜೀವನ ನಡೆಸಬೇಕು. ಸಮಾಜದ ರೀತಿ ನೀತಿ ಕಾನೂನಿಗೆ ಒಳಪಟ್ಟು ಜೀವನ ನಡೆಸಬೇಕು. ನಮ್ಮ ದೇಶದ ಕಾನೂನಿಗೆ ಬೆಲೆ ಕೊಟ್ಟು ಜೀವನ ನಡೆಸಬೇಕು. ಇಂತಹ ಕಾಲ್ಪನಿಕ ಘಟನೆ ಕತೆಗಳಂತೆ ನಿಜ ಜೀವನದಲ್ಲಿ ಮಾಡಿದೆ ಆದಲ್ಲಿ ಜೀವ ಮತ್ತು ಜೀವನಕ್ಕೆ ಎರಡಕ್ಕೂ ತೊಂದರೆಯಾಗುತ್ತದೆ. ಹಾಗಾಗಿ ಇಂತಹ ಕಾಲ್ಪನಿಕ ಕತೆಗಳಿಗೆ ಪ್ರಾಮುಖ್ಯತೆ ನೀಡಬಾರದು. ಅಲ್ಲದೆ ಯಾವ ತಪ್ಪುಗಳನ್ನು ಮಾಡದಂತೆ, ತಪ್ಪುಗಳು ನಡೆಯದಂತೆ ಎಚ್ಚರಿಕೆಯಿಂದ ಇರಬೇಕು. ನಮ್ಮ ಬದುಕನ್ನು ಹಸನಾಗಿಸುವಾಗ ಕತೆಗಳನ್ನು ಓದಿ ಸ್ಫೂರ್ತಿಯನ್ನು ಪಡೆಯಬೇಕು. ಎಲ್ಲರೂ ಅಷ್ಟೇ ಯಾವತ್ತೂ ಯಾವುದೇ ತಪ್ಪುಗಳು ನಡೆಯದಂತೆ ಎಚ್ಚರಿಕೆಯನ್ನು ವಹಿಸಬೇಕು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.